ನಾವು ಹಾಗೆ ಬಿಡಲ್ಲ ನಿಮ್ ಗೊತ್ತಿದೆ ನಮ್ ನೇಚರ್ ಹೆಂಗಿದೆ ಅನ್ನೋದು ಗೊತ್ತಾಯ್ತಾ ರೈತರು ಹೊಲ ಹೊಡೆಯದ್ ಬಿಟ್ಕೊಂಡು ಅವ್ರ ಏನ್ ಆಫೀಸ್ನಾಗ ಅಡ್ಡಾಡ್ಕೋತ ಕೂಡಬೇಕಾ ಎಷ್ಟು ಕಡೆ ಎಷ್ಟು ಕಡೆ ನಾವು ಓದಲ್ಲೆಲ್ಲ ಬಂದ್ಕೊಂಡು ರೈತರು ನಾವ ಆಫೀಸರ್ಸ್ ತಿಳ್ಕೊಂಡಿರ್ತಾರ ಪಾಪ ಹಿಂಗ್ ಸ್ವಾಮಿ ಹಿಂಗಾಗಿದೆ ಹಿಂಗೆಲ್ಲ ಹೇಳ್ತಿರ್ತಾರ ಬಂದ್ಕೊಂಡು ಯಾಕಂದ್ರೆ ಆಸ್ಕಿ ವರ್ಕ್ ಆಫೀಸರ್ಸ್ ಟು ಬಿ ಫ್ರೆಂಡ್ಲಿ ವಿತ್ ಎಟ್ ಲೀಸ್ಟ್ ಯಾರು ನಮ್ಗೆ ಅನ್ನ ಹಾಕ್ತಾರಲ್ಲ ಅವ್ರಿಗೆ ಫ್ರೆಂಡ್ಲಿ ಇರ್ಬೇಕು ಬೇರೆಯವರಿಗೆ ನೀವು ಎಂತ ಮಾಡ್ತಿರೋ ದಾಟ್ಸ್ ಅನದರ್ ಥಿಂಗ್ ಅಲ್ವಾ ಏನ್ ಹೇಳಿದ್ರು ಕುವೆಂಪು ಅವ್ರದ್ದು ಇವನೇ ನೋಡು ಅನ್ನದಾತ ಹೊಲದಿ ಹೊಲ ದುಡಿತ ಮಾಡುವ ಅನ್ನ ಕೊಡುವವನು ಬರತ್ತಲ್ಲ ಅದು ಒಂದು ವಚನ ಕೋಟಿ ವಿದ್ಯೆಯಲ್ಲಿ ಮೇಟಿ ವಿದ್ಯೆಯೇ ಮೇಲು ಮೇಟಿ ಇಮ್ರಾಟಿ ನಡೆದುದಲ್ಲವೇ ಅಂತ ಅನ್ಕೊಂಡೊಂದು ವಚನ ಇದು ಸೊ ಅಡ್ರೆಸ್ ಪ್ರಾಬ್ಲಮ್ಸ್ ಆಫ್ ಫಾರ್ಮರ್ಸ್ ಫಸ್ಟ್ ಓಕೆ ಫಾರ್ಮರ್ಸ್ ಲೇಬರರ್ಸ್ ಅಪ್ರೆಸರ್ ಕ್ಲಾಸಸ್ ಅವರನ್ನು ನೀವು ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ನಾಗ ತಗೊಳ್ದ ಹೊರತು ಗೌರ್ಮೆಂಟ್ ನಂಬಿಕೆ ಬರಲ್ಲ ಈಗ ನಮ್ಮೆಲ್ಲೂ ನಂಬಿಕೆ ಹೋಗಿದೆ ಬಟ್ ನಿಮ್ಮೆಲ್ಲೂ ಸ್ವಲ್ಪ ಹುಡ್ಕೊಳ್ಳಿ ಅಷ್ಟೇ ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗೆ ನಿಜವಾದ ಜಾಬ್ ಸಿಗಬೇಕಲ್ಲ ಎಲ್ಲದೂ ಆಪ್ಷನ್ ಆಗಂಗಿದ್ರೆ ಸುಮ್ ನೋಟಿಫೈ ಮಾಡಿಬಿಡಿ ಇಂತಿಂತ ಪೋಸ್ಟ್ ಇಷ್ಟಿಷ್ಟು ಅನ್ಕೊಂಡು ಒಳ್ಳೇದು ಜನರಿಗೆ ಅಟ್ಲೀಸ್ಟ್ ದುಡ್ಡು ಇದ್ದಂತ ಬದುಕ್ತಾನೆ ದುಡ್ಡು ಇಲ್ದನ್ ಸಾಯ್ತಾನ ಹೋಗ್ ಒಂದು ಐವತ್ ಪರ್ಸೆಂಟ್ ಆದ್ರೂ ಒಂದು ಮೆರಿಟೋರಿಯಸ್ ಕ್ಯಾಂಡಿಡೇಟ್ಸ್ ಮಾಡ್ಕೋಬೇಕಾ

Uh, disturb Maridu to me and to my brother is three member committee is constituted. Committee is working. Three meetings have taken place before constitution of the committee. The information is sought for from the secretary. The secretary has furnished the information. Everything is being looked into. You send uh, that list very next day. ಗೌರ್ಮೆಂಟ್ ವಿನ್ ಟು ಎಟ್ ಲೀಸ್ಟ್ ಒಂದು ಐವತ್ತು ಪರ್ಸೆಂಟ್ ಜನರಿಗೆ ಆದ್ರೂ ಒಳ್ಳೆಯವರಿಗೆ ಸಿಗಬೇಕಲ್ಲ ಜಾಬ್ ಎಲ್ಲದೂ ಮಾಡ್ಕೊಳ್ಳೋದು ಅಂತಂದ್ರೆ ಏನ್ ಹಿಂಗೆಲ್ಲ ಮಾತಾಡ್ಬಾರ್ದು ನಾವು ಆದ್ರ ಹಂಗೆ ಮಾತಾಡಿಸ್ತದೆ ರೆಕಾರ್ಡ್ ನೋಡಿದರೆ ಅವ್ನ ರೆಕಾರ್ಡ್ ಎಲ್ಲ ನಾವು ಇನ್ಮೇಲೆ ಜನರು ಹೋದಂಗ್ ಬಿಡ್ತೀವಿ ನೋಡ್ಲಿ ಎಲ್ಲರೂ ನೋಡ್ಲಿ ಏನೇನಾಗಿದೆ ಅಂತ ಎಲ್ರಿಗೂ ಗೊತ್ತಾಗ್ಲಿ ಹಿಂಗೆಲ್ಲ ಅಕ್ಕೊತ್ ಹೋದ್ರ ನಾಳೆ ಕ್ರಾಂತಿ ಆಗ್ತದೆ ಇಟ್ಸ್ ಅ ಪೈನ್ಫುಲ್ ಥಿಂಗ್ ಬೇಕವು ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ ಸೆಲೆಕ್ಟ್ ಮಾಡ್ಬೇಕು ಎಲ್ಲದನ್ನೂ ಮಾರ್ಕೊಳ್ಳೋದಲ್ಲ ಸಿಕ್ಕಿದ ಸಗಣಿ ಎಲ್ಲ ಮಾಡ್ಕೋತ ಹೊಂಟ್ಬಿಟ್ರೆ ಹೆಂಗೆ ಮುಂದಿನ ಜನಾಂಗ ಉಳ್ಕೊಳೋದು ಹೆಂಗೆ ಸಮಾಜ ಉಳ್ಕೊಳ್ಳೋದು ಹೆಂಗೆ i uh, can so understand we, we will did. not permit all those yeah. but we will do something in this matter but 24 percent i can understand out of 24 only 11 because they, they are unable to read them <laughs> <laughs> government party tell your advocate general yes, that court has asked him to come here Yes, yes, sir. yes. <laughs> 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 ಅವು ಸಬ್ಜೆಕ್ಟ್ ಒ ಎಂ ಆರ್ ಆನ್ಸರ್ ಶೀಟ್ಸ್ ಇದಾವಲ್ಲ ಒ ಎಂ ಆರ್ ಸಿ ಎಸ್ ಮೆಲ್ ಸಿಲ್ ಕವರ್ ನೇ ಕೊಡಿ ಅವನ್ನ ಆಯ್ತು ತರ್ಸಿ ಬೇಗನೆ ತರ್ಸಿ ಎರಡೂವರೆ ಬರಬೇಕು ಆಯ್ತ್ ಆದ್ರೆ ಎಫ್ ಎಸ್ ಸೌಥಿಂಗ್ ಯುಲ್ ಎಫ್ ಸಾರಿ ಆಗ್ತಾ ಇದೆ ಎಫ್ ಎಸ್ ಎಲ್ ರಿಪೋರ್ಟು ಕೊಡ್ತೀವಿ ಸುಮ್ನೆ ಏನೇ ತರ್ಸಿದ್ರೆ ಇವರಿಥಿಂಗ್ ವಿಲ್ ಕೀಪ್ ನಮ್ಗ್ ಪಡೆ ಸಾಮಾನ್ಯವಾಗಿ ಅವನ್ನೆಲ್ಲ ನಾವು ನೋಡ್ಕೋತ ಕೂಡ್ಬಾರ್ದು ಆದ್ರೆ ಇದು ಎಕ್ಸ್ಟ್ರಾ ಆರ್ಡಿನರಿ ಕೇಸ್ ಎಸ್ ತುಂಬಾ ಪಾಪ ಯುವಕರಿಗೆ ಭ್ರಮ ನಿರಸನ ಆಗ್ತಾ ಇದೆ ದುಡ್ಡು ಬಿಲ್ದಂಗೆ ಆಗೋದೇ ಇಲ್ಲ ಕೆಲಸ ಅನ್ನುವಂಥದ್ದು ಬಂದ್ಬಿಟ್ಟಿದೆ ಈಗ ಆ ನಮ್ನಿ ಆಗಿದೆ ಯಾವುದೇ ಇನ್ಸ್ಟಿಟ್ಯೂಷನ್ ಆಲ್ ಇನ್ಸ್ಟಿಟ್ಯೂಷನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಆ ರೀತಿಯಾಗಿದೆ ಬಿಡಿಸಿ ಹೇಳಲ್ಲ ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಹಂಗಾಗಿದೆ ಇಲ್ಲಿಗೆ ಬಿಡಲ್ಲ ನಾವು ಇದು ವಿಲ್ ಟೇಕ್ ಇಟ್ ಟು ಇಟ್ಸ್ ಲಾಜಿಕಲ್ ಎಂಡ್ ಎಸ್ ಈ ಕೆಎಸ್

ಪ್ರತಿ ವರ್ಷ ನಮ್ ದೇಶದಿಂದ ಹೊರಗಡೆ ಹೋಗುವಂತವರ ಸಂಖ್ಯೆ ಲಕ್ಷ ಇಲ್ಲಿ ಇಲ್ಲಿ ಮಾಡಲ್ಲ ಅವರು ಎಲ್ಲ ಕ್ರೀಮ್ ಅದು ಆ ಕ್ರೀಮ್ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಕೊಡ್ತದೆ ಇಲ್ಲಿ ನಮ್ ದೇಶ ಉದ್ಧಾರ ಮಾಡೋರು ಯಾರು ಉದ್ದಾರ ಆಗೋದ್ ಹೆಂಗೆ ಎಲ್ಲ ಕ್ರೀಮ್ ಬ್ರೈನ್ ಎಲ್ಲ ಅಷ್ಟು ಹೊರಗೆ ಹೋದ್ರೆ ಇಲ್ಲಿ ಮತ್ತೆ ಇಲ್ಲಿ ಇಲ್ಲಿ ಕೆಲಸ ಮಾಡೋರು ಯಾರು ಆರು ಲಕ್ಷ ಜನ ಹೋಗ್ತದೆ ರಿಪೋರ್ಟ್ ಇದು ಇಸ್ ಅಫಿಶಿಯಲ್ ರಿಪೋರ್ಟ್ ಬ್ರೈನ್ ಡ್ರೈನ್ ಏನ್ ಮಾಡ್ಲಿಕ್ಕೆ ಆಗಲ್ಲ ಆ ನಮ್ನಿ ಬ್ರೈನ್ ಡ್ರೈನ್ ಆದ್ರೆ ನೋಡಿ ಅವರು ಇಸ್ರೇಲ್ ಕಟ್ಟುವಾಗ ಬೆನ್ ಗುರಿಯನ್ ಪೀಪಲ್ ಟು ಕಮ್ ಟು ಇಸ್ರೇಲ್ ವಿಲ್ಡ್ ದಿಸ್ ನೇಷನ್ ಎಲ್ಲರೂ ಬನ್ನಿ ಅಂತ ಕರ್ಕೊಂಡ್ ಬಂದ್ರ ಹೊರಗಿನಿಂದ ನೀವು ಇಲ್ಲಿಂದ ಎಲ್ಲರನ್ನು ಚೊಲ್ ಚಲನ್ ಕಳಿಸ್ಬಿಟ್ರೆ ಮುಂದೆ ಬೇರೆ ಕಳಪೆ ಜನರ ಜೊತೆನೆ ಇರೋದನ್ನ ಮುಂದಿನ ಜನಾಂಗ ಮುಂದೆ ಹೆಂಗೆ ಆಗ್ತಾ ಇದೆ ದೇಶದಲ್ಲಿ ಎಲ್ಲಾ ನಮ್ ಫರ್ಟಿಲಿಟಿ ಅಷ್ಟು ಬೇರೆ ದೇಶಕ್ಕೆ ಒಟ್ಟು ಬಿಟ್ರೆ ಮುಂದೆ ನಾವೇನ್ ಮಾಡ್ಬೇಕು ಇಲ್ಲಿ ಒಬ್ಬ ಒಬ್ಬ ಗ್ರೇಟ್ ಬ್ರೈನ್ ಇ ಲೈಕ್ ವಿಶ್ವೇಶ್ವರಯ್ಯ ಎಷ್ಟು ಲಕ್ಷ ಎಕರೆ ನೀರಾವರಿ ಆಯ್ತು ಒಂದು ಬ್ರೈನ್ ನಿಂದ ಮತ್ತೆ ಒಂದೇ ಬ್ರೇನು ಡಾಕ್ಟರ್ ಅಂಬೇಡ್ಕರ್ ಒಂದೇ ಬ್ರೇನು ಎಷ್ಟು ಕೋಟಿ ಜನರಿಗೆ ಉಪಯೋಗ ಒಂದು ಗ್ರಂಥದಿಂದ ಹೌದಾ ಅಂತವ್ರನ್ನೆಲ್ಲ ನೀವು ಅವ್ರ ಸಪೋಸ್ ಅಂಬೇಡ್ಕರ್ ಜಿ ಅಲ್ಲೇ ಅಮೆರಿಕದಾಗ ಇದ್ ಬಿಟ್ಟಿದ್ರೆ ಅವ್ರಿಗೆ ಬೇಕಾದಷ್ಟು ಆಫರ್ ಇತ್ತು ಅಲ್ಲಿರ್ಲಿಕ್ಕೆ ಬಿಟ್ಟು ಬಂದ್ರು ದೇಶಕ್ಕೆ ಮೈ ಹಾರ್ಟ್ ಬ್ಲೀಡ್ಸ್ ಫಾರ್ ಇಂಡಿಯಾ ಅಂತ ಹೇಳಿದರು ಈ ಕೆ ಮದರ್ವೈಸ್ ಯು ವುಡ್ ಹಾವ್ ಯು ವುಡ್ ಹಾವ್ ಬೀನ್ ಪ್ರೊಫೆಸರ್ ಇನ್ ಕೊಲಂಬಿಯಾ ಯೂನಿವರ್ಸಿಟಿ ಅವರೆಲ್ಲ ಇಲ್ಲಿ ಬಂದು ಮಾಡಿದ್ದಕ್ಕೆ ದೇಶ ಉಳ್ಕೊಂಡಿದೆ ಸಮಾಜ ಹಂಗಾಗಿ ಉಳ್ಕೊಳ್ತದೆ ಎಲ್ಲದನ್ನು ಮಾರ್ಕೊಂಡು ಸಿಕ್ಕ ಸಗಣಿ ಎಲ್ಲಾ ಮಾರ್ಕೋಬೇಕು ಅಂತ ಹೊಂಟು ಬಿಟ್ರೆ ಮುಂದಕ್ಕೆ ಮುಂದೆ ಏನ್ ಮಾಡ್ಬೇಕು ಮಕ್ಕಳು ನಮ್ಮ ಮಕ್ಕಳೆಲ್ಲ ಎಷ್ಟು ಜನರು ಸೂಸೈಡ್ ಹೆಂಗ್ ಹೆಂಗಾಗ್ತಾ ಇದೆ ಹಂಗೆಲ್ಲ ಆಗ್ಬಾರ್ದು ಅದನ್ನೆಲ್ಲ ನೀವು ಕೆಟ್ಟ ಜನರನ್ನೆಲ್ಲ ನೀವು ವಿ ಹಾವ್ ಟು ವೀಡ್ ಔಟ್ ಅಟ್ಲೀಸ್ಟ್ ಒಂದು ಒಂದು ಐವತ್ ಪರ್ಸೆಂಟ್ ಜನರಾದ್ರು ಇನ್ನು ಉಳಿದು ಐವತ್ ಪರ್ಸೆಂಟ್ ಜನರಾದ್ರು ಅಪಾಯಿಂಟ್ಮೆಂಟ್ ಸರಿ ಆಗಲ್ಲ ದುಡ್ಡು ಯಾಕೆ ಹಿಂಗ್ ಆಗ್ತಾ ಇದೆ ನಾವು ಈ ಫೋರಂ ನಿಂದ ಹೆಚ್ಚು ಮಾತಾಡ್ಲಿಕ್ಕೆ ಬರಲ್ಲ ಕಷ್ಟ ಈ ಫೋರಂ ನಿಂದ ಇಷ್ಟೇ ಮಾತಾಡ್ಲಿಕ್ಕೆ ಆಗ್ತದೆ ಓಕೆ ಬೇರೆ ಫೋರಂ ನಲ್ಲಿಯೂ ಡಿಸ್ಕಶನ್ ಆಗ್ತಿರ್ತದೆ ಹೌದು ಸರ್ ಹಾ ಆಗ್ತಿರ್ತದೆ ಅದಕ್ ಹಂಗೆಲ್ಲ ಮಾಡ್ಕೋಬಾರ್ಟ್ ಸರ್ ಮಾಡ್ ಒಂದ್ ಮನೆಯಲ್ಲಿ ಒಬ್ಬ ಸರ್ಕಾರಿ ನೌಕರಿ ಆದ್ರೆ ಆ ಮನೆ ಉದ್ದಾರ ಆಗ್ತಾರೆ ಮನೆ ಉದ್ದಾರ ಅದನ್ನ ತಿಳ್ಕೋಬೇಕು ಖಂಡಿತ ಬಡವರು ಬಡವರಾಗಿರೋದು ಇವ್ರೆಲ್ಲ ಮಾಡ್ಬಾರ ಆಮೇಲೆ ಬೇರೆ ದುಡ್ಡು ಇದ್ದವರಿಗೆ ನೀವು ಕೊಡಂಗಿದ್ರೆ ಹಾಗಾದ್ರೆ ನಮ್ ಕಾನ್ಸ್ಟಿಟ್ಯೂಷನ್ ಹಾಕ್ಬೇಕು ಕಾನ್ಸ್ಟಿಟ್ಯೂಷನ್ ಬೇಡ ನಮ್ಗೆ ಎಲ್ಲರೂ ಬದುಕಿಬೇಕು ಸಹಬಾಳ್ವೆಯನ್ನು ಉಂಟು ಮಾಡುವಂತ ಕಾನ್ಸ್ಟಿಟ್ಯೂಷನ್ ಇದು ಬರೇ ರಿಚ್ ಪೀಪಲ್ ಈಗ ಅಷ್ಟೇ ನಾಟ್ ರಿಚ್ ಪೀಪಲ್ ರಿಚ್ನೆಸ್ ಇಸ್ ಎ ವರ್ಚೂ ಆದ್ರೆ ಬಡವರು ಇದ್ದಾರೆ ಏನಂತ ಹೇಳಿದ್ರು ಇವರು ಅಹ್ ನಿಸಾರ್ ಅಹ್ಮದವರು ಒಂದೆದೆಯ ಹಾಲ ಕುಡಿದವರ ನಡುವೆ ಎನಿತೊಂದು ಭೇದ ತಾಯಿ ಒಂದೇ ನೆಲ ನೆಲದ ರಸ ಹೀರಲೇನು ಅದು ಸಿಹಿ ಕಹಿಯ ರುಚಿಯ ಕಾಯಿ ಹಣವಿತ್ತ ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಕೈ ಬಡವನೊಬ್ಬ ಇನ್ನೊಬ್ಬ ತಾನು ಆಚರಿಸುತ್ತಿರುವ ವೈಭವದ ಹುಟ್ಟು ಹಬ್ಬ ಒಬ್ಬನಿಗೆ ಕ್ರಿಮೇಷನ್ ಮಾಡ್ಲಿಕ್ಕೆ ದುಡ್ಡಿಲ್ಲ ಇನ್ನೊಬ್ಬನಿಗೆ ಬರ್ಡೇ ಆಚರಿಸ್ತನವ ಫೈವ್ ಸ್ಟಾರ್ ಅಲ್ಲಿ ಈ ಡಿಸ್ಪೆರಿಟಿ ಹಾಕೋತ್ ಹೋದ್ರೆ ಸಮಾಜ ಉಳಿಯೋದು ಹೆಂಗೆ ನಾಳೆ ಬರೀ ಸೂಟ್ಕೇಸ್ ಇದ್ದವ್ರಿಗೆ ಅಷ್ಟೇ ಜಾಬ್ ಸಿಗಂಗಿದ್ರೆ ಉಳ್ದೋರ್ ಗತಿ ಏನು ಹಾ ಉಳ್ದೋರ್ ಗತಿ ಏನು ಅಟ್ಲೀಸ್ಟ್ ಒಂದು ಐವತ್ ಪರ್ಸೆಂಟ್ ಜನರಿಗೆ ಆದ್ರೂ ಏನಾದ್ರು ಒಂದು ಉಪಯೋಗ ಆಗ್ಬೇಕಾ ಐವತ್ ಪರ್ಸೆಂಟ್ ಜನರಿಗೆ ಜಾಬ್ ಸಿಗ್ತದಪ್ಪ ಅಂತಾರ ಅನ್ಸ್ಬೇಕಲ್ಲ ಖಂಡಿತ ಇಟ್ಕೊಳ್ಳಿ ಅವ್ರು ಹೇಳಿ ನಿಮ್ಗೆ ರೆಕಾರ್ಡ್ ರೆಕಾರ್ಡಕ್ ಜನರಲ್ಲ ಹೊಡ್ಲಿದ್ನಲ್ಲ ನಿಮ್ ಪೇಪರ್ಸ್ ಎಲ್ಲ ನಾವು ಕಿಡಿತೇವೆ ನಾವು ಸಾಕಾಗಿವಿ ಆಗಲಿ ಖಂಡಿತ ನಾವು ಸಾಕಾಗೇವಿ ನಮ್ಗೆ ಹೊಟ್ಟೆ ಉರಿತದೆ ವೈ ಯು ಟ್ರ್ ವೈ ಆರ್ ಟೆಲಿಂಗ್ ಯು ಇಂಥ ದೇಶ ಅನ್ನಂಗಿದ್ರೆ ಯಾಕೆ ನಾವು ಸ್ವಾತಂತ್ರ್ಯ ನಮ್ಗೆ ಬೇಕಿ ಇಷ್ಟು ಹಲ್ಸ್ ಆಗಂಗಿದ್ರೆ ಏನ್ ಮಾಡ್ಬೇಕು ನಾವು ತಗೊಂಡು ಹಂಗಾಗಿ ಸಮಥಿಂಗ್ ಯು ಹ್ಯಾವ್ ಟು ಡೂ ಏನಪ್ಪ ಒಂದೇನ